ಎಲ್ಲರೂ ಹೇಳ್ತಾ ಇದ್ರು ನೀವು ಮಾತಾಡಿಕೊಂಡು ವಿಡಿಯೋ ಮಾಡಿ ರೇಖಾ ಅಂತೇಳಿ. ಹಂಗಾಗಿ ಇವತ್ತು ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ನಾನು ಇವತ್ತು ಕೂಡ ಅದೇ ರೀತಿ ವಿಡಿಯೋನ ಮಾಡೋಣ ಅಂತ ಚೆನ್ನಾಗಿ ಮಾತಾಡಿಕೊಂಡು ವಿಡಿಯೋ ಮಾಡಿದೆ. ಆದರೆ ನನ್ನ ಮನೆ ಪಕ್ಕದ ಮನೇಲಿ ನೆಂಟರು ಬಂದಿರೋದ್ರಿಂದ ಅವರು ಅಂತ್ಯಾಕ್ಷರಿ ಎಲ್ಲ ಆಡ್ತಾಯಿದ್ರು, ತುಂಬ ಡಿಸ್ಟರ್ಬ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಎಡಿಟಿಂಗ್ ಮಾಡುವಾಗ ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ. ಈಗ ಮೊದಲು ನಾನು ಯೋಗ ಎಲ್ಲ ಮುಗಿಸಿದ ಮೇಲೆ ಅಡುಗೆ ಮನೆಗೆ ಬಂದಾಗ ನೋಡಿ ಈ ಥರ ವಾಟರ್ನ ರೆಡಿ ಮಾಡಿ ಇಟ್ಕೊತೀನಿ. ಒಂದು ಒಳ್ಳೆ ಡಿಟಾಕ್ಸ್ ವಾಟರ್ ಇದು. ಏನಿಲ್ಲ, ರಾತ್ರಿ ಮಲಗೋದ್ಕಿಂತ ಮುಂಚೆ ಒಂದು ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಒರೆಸಿ ಕುಡಿಯೋ ನೀರಲ್ಲಿ ಹಾಕಿ ನೀಟಾಗಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಇದು ನೋಡಿ ಪೂರ ರಾತ್ರಿ ಚೆನ್ನಾಗಿ ನೆಂದಿದೆ. ಈ ಒಂದು ವಾಟರ್ನ ಕುಡಿಯೋ ಉದ್ದೇಶ ಏನಂದರೆ ನಮ್ಮ ಬಾಡಿಲಿ ಗುಡ್ ಬ್ಯಾಕ್ಟೀರಿಯಾನ ಹೆಚ್ಚು ಮಾಡುವಂಥ ಕೆಪಾಸಿಟಿ ಈ ಒಂದು ವಾಟರ್ಗಿರುತ್ತೆ ಅಂತ. ಅದಾದಮೇಲೆ ಬೆಳಗಿನ ತಿಂಡಿಗೆ ನಾನು ಸ್ವೀಟ್ ಪೊಟೆಟೊ ಗೆಣಸೇನಿದೆ ಗೆಣಸನ್ನ ಬೇಯಿಸ್ಕೊತಾ ಇದ್ದೀನಿ. ಜೊತೆಯಲ್ಲಿ ನಾನು 2 ಮೊಟ್ಟೆ ಕೂಡ ಬೇಯಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕಾಯಿ ಹಾಲನ್ನ ಮಾಡ್ಕೊತಾ ಇದ್ದೀನಿ. ಕಾಯಿ ರಸ ಅಂತ ಹೇಳ್ತಾರೆ ಊರ ಕಡೆ. ಊರ ಕಡೆ ಅಂತೂ ತುಂಬ ತಿಂತಾರೆ ಬಿಡಿ, ತುಂಬ ಒಳ್ಳೇದಿದು. ಇದಂತೂ ಆರೋಗ್ಯಕ್ಕೆ. ವೆಯ್ಟ್ ಲಾಸ್ ಮಾಡೋರು ಖಂಡಿತ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಗ ಕೂಡ ನಮಗೆ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ನಾನು ಒಂದು 2 ಚಮಚ ಆಗುವಷ್ಟು ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ತೆಗೆದು ಕಾಯಿ ತುರಿ ಮತ್ತು ಬೆಲ್ಲನ ಹಾಕ್ಕೊಂಡು ರುಬ್ಕೊಂಡು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. 2 ಮೊಟ್ಟೆ, ಸ್ವಲ್ಪ ಸ್ವಲ್ಪ ಸ್ವೀಟ್ ಪೊಟೆಟೋನ ಹಾಕಿ ರೆಡಿ ಮಾಡಿಕೊಂಡೆ. 8 ಗಂಟೆಗೆ ತಿಂಡಿ ಆಯಿತು. ಅದಾದಮೇಲೆ ನಾನು ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಒಂದು 11:30 ಆಗಿತ್ತು. ಇವತ್ತು ಊಟ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಇವತ್ತೊಂದು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನನ್ನ ಕೈಯಲ್ಲಿ ಒಂದು ಇಡಿಯಾಗುವಷ್ಟು ದಾಳಿಂಬೆ, ಒಂದು ಸಣ್ಣದು ಬೀಟ್ರೋಟು, ಸ್ವಲ್ಪ ಪುದೀನ ಸೊಪ್ಪು, ನಿಂಬೆಹಣ್ಣಿನ ರಸ ಇದಿಷ್ಟು ಹಾಕಿ ನಾನು ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇದ್ದೀನಿ. ಜ್ಯೂಸ್ ಎಲ್ಲ ಕುಡಿದ ನಂತರ ನಾನು ಅಡುಗೆ ಮಾಡಲಿಕ್ಕೆ ಬಂದಿದ್ದು ಈಗ ನನಗೆ ಅಂತ ಮಧ್ಯಾಹ್ನಕ್ಕೆ ಜಜ್ಜಿ ಮೂಲಂಗಿ ಸಾರು ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ಮುದ್ದೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಮುದ್ದೆ ತಿನ್ನೋದಕ್ಕಾಗಲ್ಲ, ನಂಗೆ ತುಂಬ ಇಷ್ಟ, ಆದರೆ ನಂಗೆ ತಿನ್ನೋದಕ್ಕೆ ಸ್ವಲ್ಪ ದಿನ ಬೇಡ ಅಂತ ಹೇಳಿದ್ದಾರೆ ಡಾಕ್ಟ್ರು, ಅದಕ್ಕೋಸ್ಕರ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಹಸಿ ಶುಂಠಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಅದಾದಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ನಾನು ನಮ್ಮಮ್ಮ ಮಾಡೋ ರೀತಿಲಿ ಜಜ್ಜಿ ಮೂಲಂಗಿನ ಮಾಡ್ಕೊತೀನಿ, ಭಾಳ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ ಈ ಜಜ್ಜಿ ಮೂಲಂಗಿ. ಇದಕ್ಕೆ ಒಂದೆರಡು ಚಮಚ ಆಗುವಷ್ಟು ತೆಂಗಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ರುಬ್ಬಲಿಕ್ಕೆ ನೀರನ್ನ ಹಾಕ್ಕೊಂಡು ಈ ಮಸಾಲೆನ ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ತೀನಿ.
ರುಬ್ಬಿದಂಥ ಮಸಾಲೆ ಏನಿತ್ತು ಅದನ್ನು ಸೈಡಲ್ಲಿಟ್ಟು, ಇನ್ನು ಚೆಚ್ಚಿದಂಥ ಮೂಲಂಗಿ ಏನಿತ್ತು ಅದನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ಸಾರನ್ನ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ರುಬ್ಬಿದಂಥ ಮಸಾಲೆನ ಹಾಕಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸಾರಿನ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊತೀನಿ. ಇದನ್ನು ಸಾಲೆಡ್ ಥರನೂ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡು ತಿಂತಾರೆ, ಆದರೆ ನಾನು ಅನ್ನದ ಜೊತೆ ಸ್ವಲ್ಪ ತೆಳುವಾಗಿರಲಿ ಅಂತ ಮಾಡಿಕೊಂಡೆ. ಇದಕ್ಕಿವಾಗ ಬೇಯಿಸುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಒಂದು ಮೇಲೊಗ್ಗರಣೆನ ಕೊಡಬೇಕು. ಮೇಲೊಗ್ಗರಣೆಗೆ ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಸಾರು ರೆಡಿ ಆಯಿತು. ಜಜ್ಜಿ ಮೂಲಂಗಿ ಒಳ್ಳೆ ಟೇಸ್ಟ್ ಇರುತ್ತೆ ಈ ಸಾರು, ಒಂದು ಸಲ ಟ್ರೈ ಮಾಡಿ. ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಕೆಂಪಕ್ಕಿ ಅನ್ನದ ಜೊತೆ ಜಜ್ಜಿ ಮೂಲಂಗಿ ಸಾರು ಸ್ವಲ್ಪ ನಾನು ತೆಳುವಾಗೆ ಮಾಡ್ಕೊಂಡಿದ್ದೀನಿ, ಅನ್ನದ ಜೊತೆ ಚೆನ್ನಾಗಿರುತ್ತೆ ಅಂತ. ಇವತ್ತಂತೂ ಬೇರೆ ಯಾವುದು ಪಲ್ಯ ಮಾಡಲಿಲ್ಲ ನಾನು. ಈ ಹಸಿ ಮೂಲಂಗಿ ಎಲ್ಲ ಇದೆ, ಮತ್ತು ಇದ್ರ ಜೊತೆಗೆ ನಾನು ಸೌತೆಕಾಯಿ ತೊಗೊತಾ ಇದ್ದೀನಿ. ಹಂಗಾಗಿ ಇಷ್ಟೇ ಸಾಕು, ಇನ್ನೇನು ಬೇಡ ಅಂಥೇಳಿ. ಯಾಕೆಂದರೆ ಜ್ಯೂಸ್ ಎಲ್ಲ ಕುಡಿದಿದ್ನಲ್ವ, ಅದಕ್ಕೋಸ್ಕರ ಇವತ್ತು ಪಲ್ಯ ಏನೂ ಮಾಡ್ಕೊಂಡಿಲ್ಲ. ಇದಾಗಿತ್ತು ನನ್ನ ವೆಯ್ಟ್ ಲಾಸ್ ಲಂಚ್ ಆಗಿತ್ತು. ಮತ್ತು 4 ಗಂಟೆ ಟೀ ಟೈಮ್ಗೆ ನಾನು ಈಗ ಟೀ ಕುಡಿತಾ ಇಲ್ಲ. ಕೆಲವೊಮ್ಮೆ ಗ್ರೀನ್ ಟೀ ತೊಗೊತೀನಿ, ಹರ್ಬಲ್ ಟೀ ತೊಗೊತೀನಿ, ಆದರೆ ಎಲ್ಲ ಟೈಮಲ್ಲೂ ಟೀ ಇಷ್ಟ ಆಗಲ್ಲ ನನಗೆ. ಇಲ್ಲಿ ಸ್ವಲ್ಪ ದ್ರಾಕ್ಷಿ, ಒಣ ದ್ರಾಕ್ಷಿ ಒಂದು 5-6 ಪಿಸ್ತಾ ಮತ್ತು 2 ಖರ್ಜೂರನ ತೊಗೊಂಡಿದ್ದೀನಿ. ಇದನ್ನು ನಾನು ಸಂಜೆ ಟೀ ಟೈಮಲ್ಲಿ ತೊಗೊತೀನಿ. ಇದನ್ನು ಈ ಥರ ತೊಗೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಹಿಮೋಗ್ಲೋಬಿನ್ ಚೆನ್ನಾಗಾಗುತ್ತೆ. ಅದಾದಮೇಲೆ ನಿಮಗೆ ಏರ್ಗಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ನನ್ನ ತಲೆ ಕೂದಲನ್ನ ನಾಳೆ ಏರ್ ವಾಶ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಚೆನ್ನಾಗಿ ಸಾಫ್ಟಾಗಿತ್ತು, ಹಂಗಾಗಿ ಇದನ್ನು ತಿಂದು ಮುಗಿಸಿದ್ದಾಯಿತು. ರಾತ್ರಿ ಊಟ ಎಲ್ಲ ನಾನು ಭಾಳ ಲೈಟಾಗಿ ತೊಗೊತೀನಿ. ಹಂಗಾಗಿ ಸೂಪ್ ಇರುತ್ತೆ, ಇಲ್ಲಾಂದರೆ ಸ್ಟೀಮ್ ಮಾಡಿದಂಥ ವೆಜಿಟೇಬಲ್ ಇರುತ್ತೆ. ಆದರೆ ನಾನು ವೆಜಿಟೇಬಲ್ ಸ್ಟೀಮ್ ಮಾಡಿದ್ರೆ ನಂಗೆ ತಿನ್ನೋಕ್ಕಾಗಲ್ಲ ಅಂಥೇಳಿ ನಾನು ಈ ರೀತಿ ಮಾಡಿಕೊಂಡು ತಿಂತಾ ಇರೋ ಅಂಥದ್ದು. ಇಲ್ಲಿ ಸೋರೆಕಾಯಿ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಅದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ನೀರೇನು ಹಾಕದೇ ಇರೋಂಗೆ ಚೆನ್ನಾಗಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನೋ ಅಂಥದ್ದು. ಸ್ಟೀಮ್ ಮಾಡಿದರೆ ಹಂಗೇನೆ ತಿನ್ನೋದಕ್ಕಾಗಲ್ಲ, ಹೊಟ್ಟೆ ಹಶ್ವಾಗುತ್ತೆ, ಸರಿ ಅನಿಸಲ್ಲ ಅಂಥೇಳಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದಂತೂ ನಮಗೆ ಫಾಸ್ಟಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಖಂಡಿತ ಹೇಳ್ತೀನಿ. ನೀವು ಡಯಟ್ ಮಾಡೋ ಅಂಥವ್ರು ಇದನ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೀರೇನು ಹಾಕುವಂಥ ಅವಶ್ಯಕತೆ ಇಲ್ಲ, ಇದರಲ್ಲೇ ಜಾಸ್ತಿ ನೀರಿನ ಅಂಶ ಇದೆ. ಈ ಥರ ನೀರಿನ ಅಂಶ ಜಾಸ್ತಿ ಇರುವಂಥ ತರಕಾರಿಗಳನ್ನು ಯೂಸ್ ಮಾಡಬೇಕಾಗುತ್ತೆ ವೆಯ್ಟ್ ಲಾಸ್ ಮಾಡೋ ಅಂಥವ್ರು. ಯಾಕೆಂದರೆ ಇದಂತೂ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಭಾಳ ಭಾಳ ಟೇಸ್ಟಿಯಾಗಿ ಬಂದಿತ್ತು, ಒಂದು ಸಲ ಟ್ರೈ ಮಾಡಿ. ನಿಮಗೇನಾದರೂ ಸೆಟ್ ಆಗುತ್ತೆ ಅಂದರೆ ಕಡಲೆ ಬೀಜ ಕೂಡ ಹುರಿದು ಪುಡಿ ಮಾಡಿ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ.
ನೋಡೋದಕ್ಕೆ ಮಾತ್ರ ಪಲ್ಯ ಥರ ಕಾಣಿಸ್ತಾ ಇದೆ, ಬರೀ ಸ್ಟೀಮ್ ಮಾಡಿದ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ ಅಂತೇಳಿ ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ. ನಾನು ಮಾಡಿರೋವಂಥ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.